ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆ ಸಲ್ಲಿಸುತ್ತೇನೆ ಸತ್ಯವೇದದಲ್ಲಿ ದೇವ ಭಕ್ತರು ದೇವರನ್ನು ಅನೇಕ ಹೆಸರುಗಳಿಂದ ಕರೆಯುವುದನ್ನು ನಾವು ನೋಡಿರಬಹುದು ಅದೇ ರೀತಿಯಲ್ಲಿ ಇಲ್ಲಿ ಭಕ್ತನಾದ ದಾವಿದನು ದೇವರನ್ನು ಈ ರೀತಿಯಾಗಿ ಕರೆಯುತ್ತಾರೆ ಪ್ರಾರ್ಥನೆಯನ್ನು ಕೇಳುವವನೇ ಎಂಬುದಾಗಿ ದೇವರನ್ನು ಕರೆಯುವುದನ್ನು ನಾವು ಕೀರ್ತನೆ ಅರವತ್ತೈದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಪ್ರಾರ್ಥನೆಯನ್ನು ಕೇಳುವವನೇ ನರರೆಲ್ಲರೂ ನಿನ್ನ ಬಳಿಗೆ ಬರುವರು ಎಂಬುದಾಗಿ ಬರೆಯಲ್ಪಟ್ಟಿದೆ ದೇವರನ್ನು ಪ್ರಾರ್ಥನೆಯನ್ನು ಕೇಳುವ ದೇವರೇ ಎಂಬುದಾಗಿ ದಾವು ಇದನ್ನು ಕರೆಯುತ್ತಾನೆ ಹೌದು ಪ್ರಿಯರೇ ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿದ್ದಾನೆ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸತೋತ್ರವನ್ನು ತಯ ದೇವರು ನಮ್ಮ ದೇವರಾಗಿದ್ದಾನೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕೆಂದರೆ ನಾವು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬೇಕಾದರೆ ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನನ್ನು ಕೇಳುತ್ತಾನೆ ಎಂಬುದಾಗಿ ಒಂದು ಯೋಗನ ಐದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ ನಾವು ಪ್ರಾರ್ಥನೆ ಮಾಡುವಾಗ ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡಬೇಕಾದರೆ ದೇವರು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ಮತ್ತು ಇನ್ನೊಂದು ಕಡೆ ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವವರಾದ್ದರಿಂದ ಏನು ಬೇಡಿಕೊಂಡರೂ ಆತನಿಂದ ಹೊಂದುವೆವು ಇದು ಸಹ ಒಂದು ಯೋಹಾನ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಹೀಗೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕು ಪ್ರೇ ಪ್ರಾರ್ಥನೆ ಮಾಡಿರುವಂಥ ಕಾರ್ಯ ನಮಗೆ ಸಿಗಬೇಕಂದರೆ ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವವರಾಗಿರಿದ್ರೆ ನಾವು ಬೇಡುವುದು ನಮಗೆ ಸಿಗುತ್ತೆ ಎಂಬುದಾಗಿ ಈ ವಾಕ್ಯದ ಮುಖಾಂತರ ನಾವು ತಿಳಿದುಕೊಳ್ಳುತ್ತೇವೆ ಹೌದು ಪ್ರಿಯರೇ ದೇವರು ನಾವು ಎಲ್ಲ ಪ್ರಾರ್ಥನೆಯನ್ನು ಕೇಳ್ತಾನೆ ಆದರೆ ನಮ್ಮ ಪ್ರಾರ್ಥನೆಗೆ ನಾವು ಕೇಳುವಂಥ ಕಾರ್ಯವು ನಮಗೆ ಸಿಗಬೇಕಾದರೆ ಏನಾಗಿರಬೇಕು ಅದು ಆತನ ಚಿತ್ತಾನುಸಾರವಾಗಿ ಬೇಡಿಕೊಂಡಿದ್ದರೆ ಅದು ನಮಗೆ ದೊರಕ್ತದೆ ಮತ್ತು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವಾಗ ಆ ಪ್ರಾರ್ಥನೆ ನಮಗೆ ದೊರಕ ಹೊಸ ಸಿಗುತ್ತದೆ ಎಂಬುದಾಗಿ ವಾಕ್ಯ ನಮಗೆ ಕೇಳ್ತದೆ ಹೇಳ್ತದೆ ನಾವು ಏನು ಬೇಕಾದರೂ ಬೇಡಿಕೊಳ್ತೇವೆ ಆದರೆ ದೇವರ ಚಿತ್ತ ಏನಿರ್ತದೋ ಅದು ನಮಗೆ ಸಿಗುತ್ತದೆ ಉದಾಹರಣೆ ನಿಮಗೆ ಹೇಳ್ತೇನೆ ದೇವರು ನಾವು ಎಲ್ಲ ಪ್ರಾರ್ಥನೆ ನಾವು ನಾವು ಮಾಡುವ ಎಲ್ಲ ಪ್ರಾರ್ಥನೆ ದೇವರು ನಮಗೆ ಕೇಳುವ ದೇವರಾಗಿದ್ದಾನೆ ನಿಮಗೆ ಒಂದು ಉದಾಹರಣೆಯನ್ನು ಕೊಟ್ಟು ನಾನು ಹೇಳ್ತೇನೆ ಏನಂದರೆ ಈಗ ನಮಗೊಂದು ಕೆಲವೊಂದು ಪ್ರಾರ್ಥನೆಗೆ ಉತ್ತರ ಸಿಗುವುದಿಲ್ಲ ನಾವು ಕೇಳುವಂತೂ ಸಿಗುವುದಿಲ್ಲ ಆದರೂ ದೇವರು ಅದಕ್ಕೂ ನಮಗೆ ಒಂದು ಉತ್ತರ ಕೊಡ್ತಾನೆ ಅದು ನಮಗೆ ಅರ್ಥ ಆಗುವುದಿಲ್ಲ ನಾನು ಅದನ್ನು ಕೊಡುವುದಿಲ್ಲ ಎಂಬುದಾಗಿ ಸಹ ದೇವರು ನಮ್ಮ ಹತ್ರ ಮಾತಾಡುವುದು ಅದು ಉತ್ತರನೇ ನಾವು ದೇವರಿಗೆ ನಮಗೆ ಅರ್ಥ ಆಗದ ರೀತಿಯನ್ನು ಆ ದೇವರಿಗೆ ಸಿಕ್ಕವಿಲ್ಲದವನ್ನು ನಾವು ಕೇಳುವಾಗ ದೇವರು ಕೊಡುವಂಥ ಉತ್ತರ ಅದು ನಾನು ನಿನಗೆ ಕೊಡುವುದಿಲ್ಲ ಎಂಬುದಾಗಿ ನಿಮಗೆ ತಿಳಿಯ ತಿಳಿಸಬೇಕಂದ್ರೆ ಒಂದು ತಂದೆಯು ತನ್ನ ಮಗವನ್ನು ತನ್ನ ಮಗನನ್ನು ಪೇಟೆಗೆ ಕರೆದುಕೊಂಡು ಹೋಗ್ತಿರುವಾಗ ಚಿಕ್ಕ ಹುಡುಗ ಮೂರು ವಯಸ್ಸಿರಬಹುದು ಅಂದಿಟ್ಕೊಳ್ಳ್ರಿ ಅವನು ಕರೆದುಕೊಂಡು ಹೋಗ್ತಿರುವಾಗ ದಾರಿಯಲ್ಲಿ ಒಂದು ಅಂಗಡಿಯನ್ನು ಆ ಹುಡುಗ ನೋಡ್ತಾನೆ ಅಲ್ಲಿ ಕಲರ್ ಕಲರ್ ಬಾಟ್ಲಿಯಲ್ಲಿ ಜ್ಯೂಸುಗಳು ಇಟ್ಟಾಗೆ ಒಂದು ಅಂಗಡಿ ಇದೆ ನೋಡಲಿಕ್ಕೆ ಚೆಂದಾಗಿ ಕಾಣ್ತದೆ ಆ ಹುಡುಗ ಹೇಳ್ತಾನೆ ಅಪ್ಪಾಜಿ ಆ ಜ್ಯೂಸ್ ನನಗೆ ಕೊಡಿಸು ಎಂಬುದಾಗಿ ಆ ಚಿಕ್ಕ ಹುಡುಗ ಕೇಳುವಾಗ ಆ ಹುಡುಗ ತಿಳಿದುಕೊಂಡಿದ್ದಾನೆ ಅದು ಜ್ಯೂಸಿನ ಅಂಗಡಿ ಎಂಬುದಾಗಿ ಆದರೆ ಅದು ಸರಾಯಿ ಅಂಗಡಿ ಆ ಹುಡುಗನಿಗೆ ಅದು ಸರಾಯಿ ಅಂಗಡಿ ಎಂಬುದು ಗೊತ್ತಿರೋದಿಲ್ಲ ಯಾಕಂದರೆ ಆ ವಯಸ್ಸು ಅದನ್ನು ಅರ್ಥ ಮಾಡುವಷ್ಟು ಅವನಿಗೆ ಅವನು ಬೆಳೆದಿಲ್ಲ ಆದ ಕಾರಣ ತಂದೆ ಏನು ಹೇಳ್ತಾನೆ ಅದು ನಿನಗೆ ಕೊಡಿಸುವುದಿಲ್ಲ ಅದು ಬೇಡ ನಾನು ಕೊಡಿಸುವುದಿಲ್ಲ ಎಂಬುದಾಗಿ ಹೇಳ್ತಾನೆ ಒಂದು ವೇಳೆ ಆ ಹುಡುಗ ತಿಳಿಯುವಯಸ್ಸು ಆಗಿದ್ದರೆ ಅದು ಜ್ಯೂಸ್ ಅಲ್ಲಪ್ಪ ಅದು ಸಾರಾಯಿ ಅಥವಾ ಬ್ರ್ಯಾಂಡ್ ವಿಷಿ ಎಂಬುದಾಗಿ ತಿಳಿಸಿ ಅದನ್ನು ಹೇಳುತ್ತಾನೆ ಇಲ್ಲದಿದ್ದರೆ ನಿನಗೆ ಕೊಡಿಸೋದಿಲ್ಲ ಹೋಗೋಣ ಎಂಬುದಾಗಿ ಕರೆದುಕೊಂಡು ಹೋಗ್ತಾನೆ ಆ ಮಗುಗೇನಾಗುತ್ತೆ ನಮ್ಮಪ್ಪ ನನಗೆ ಕೇಳಿದನ್ನು ಕೊಟ್ಟಿಲ್ಲ ಎಂಬುದಾಗಿ ಅನಿಸ್ತೈತೆ ಅದೇ ರೀತಿಯಲ್ಲಿ ನಾವು ತಿಳಿಯದೇ ಇರುವುದನ್ನು ನಮ್ಮ ಶಕ್ತಿಗೆ ನನ್ನ ವಯಸ್ಸಿಗೆ ಮೀರಿ ನಾವು ಕೇಳಿದಾಗ ದೇವರು ನಮಗೆ ಕೊಡುವಂಥ ಉತ್ತರ ಅದು ನಿನಗೆ ಕೊಡೋದಿಲ್ಲ ಎಂಬುದಾಗಿ ಅದು ಸಹ ಉತ್ತರವೇ ನಮ್ಮ ತಂದೆಗಳು ಯಾವ ರೀತಿ ನಮಗೆ ಬೇಡವಾದ ಸಂಗತಿಗಳು ನಾವು ಕೇಳಿದಾಗ ಕೊಡೋದಿಲ್ಲವೋ ಪರಮ ತಂದೆಯ ದೇವರು ಸಹ ನಮಗೆ ಗೊತ್ತೇ ಇಲ್ಲದೇ ಇರೋ ಸಂಗತಿ ನಮಗೆ ಅಪಾಯ ಮಾಡುವಂಥ ಸಂಗತಿಗಳು ನಮಗೆ ಕೇಡು ಮಾಡುವಂಥ ಸಂಗತಿಗಳು ನಾವು ತಿಳಿಯದೇ ಕೇಳುವಾಗ ದೇವರು ನಮಗೆ ಕೊಡುವುದಿಲ್ಲ ಎಂಬುದಾಗಿ ಹೇಳ್ತಾರೆ ಅದು ಸಹ ದೇವರು ನಮ್ಮ ಪ್ರಾರ್ಥನೆಗೆ ಕೊಡುವುದಿಲ್ಲ ಎಂಬ ಉತ್ತರವು ಸಹ ದೇವರು ಕೊಡುವಂಥವೇ ಉತ್ತರವೇ ಇನ್ನೊಂದು ರೀತಿ ಪ್ರಾರ್ಥನೆ ಏನಪ್ಪ ಅಂದರೆ ಈಗ ಕೊಡುವುದಿಲ್ಲ ನಿನಗೆ ಮುಂದೆ ಕೊಡುತ್ತೇನೆಂಬುದಾಗಿ ತಡ ಮಾಡು ವೆಯ್ಟ್ ಮಾಡು ಅಥವಾ ಕಾಯಿ ಎಂಬುದಾಗಿ ಒಂದು ಉತ್ತರ ದೇವರು ಕೊಡ್ತಾ ಹೇಗಪ್ಪ ಅಂದರೆ ಅದೇ ತಂದೆಯು ಒಂದು ಆ ಮಗು ಒಂದು ಹನ್ನೆರಡು ವರ್ಷ ಹನ್ನೊಂದು ಹನ್ನೆರಡು ವರ್ಷ ಇರುವಾಗ ಅಪ್ಪಾಜಿ ನನಗೆ ಒಂದು ಬೈಕ್ ಕೊಡಿಸು ಎಂಬುದಾಗಿ ಕೇಳುವಾಗ ತಂದೆ ಹೇಳ್ತಾನೆ ಮಗನೇ ನೀನು ಚಿಕ್ಕ ಹುಡುಗನಾಗಿದೆಯಾ ನಿನಗೆ ಈಗ ಬೈಕ್ ಓಡಿಸೋದಕ್ಕೆ ಬರೋದಿಲ್ಲ ಅದು ಓಡಿಸೋಕೆ ಬಂದರೂ ಸದಾ ಕಾನೂನು ರೀತಿಯಲ್ಲಿ ಅಪರಾಧವಾಗಿರ್ತದೆ ನಿನಗೆ ಲೈಸೆನ್ಸ್ ಸಿಗೋದಿಲ್ಲ ನಿನಗೆ ಬೈಕ್ ಓಡಿಸೋಕೆ ಕಾಲು ಸಿಗೋದಿಲ್ಲ ಹಾಗಾಗಿ ಈಗ ಬೇಡ ನೀನು ಕಾಲೇಜ್ ಓದುವಾಗ ನಿನಗೆ ಬೈಕ್ ಅದು ಅರ್ಥ ಏನು ಮುಂದೆ ನಿನಗೆ ಕೊಡಿಸ್ತೇನೆ ಇನ್ನೊಂದು ಐದಾರು ವರ್ಷ ಆಗಲಿ ಆನಂತರ ನೀನು ದೊಡ್ಡವನಾದ ಮೇಲೆ ನಿನಗೆ ಬೈಕ್ ಎಂಬುದಾಗಿ ಹೇಳುತ್ತಾರೆ ಯಾವ ನನ್ನ ವಯಸ್ಸಿಗೆ ಮೀರಿ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಮೀರಿ ನಾವು ಕೇಳುವಾಗ ಆ ಮಗು ಏನಂತ ನನಗೆ ಅಪ್ಪಾಜಿ ಒಂದು ಬೈಕ್ ಕೊಡಿಸಿಲ್ಲ ಎಂಬುದಾಗಿ ಆ ವಯಸ್ಸಿಗೆ ಅವನಿಗೆ ಆಲೋಚನೆ ಬರ್ತದೆ ಆದರೆ ಅವನಿಗೆ ಆ ವಯಸ್ಸಲ್ಲಿ ಕೊಟ್ಟರೆ ಅದನ್ನು ತನಗೆ ಆ ಮಗನಿಗೆ ಅಪಾಯವಾಗುತ್ತೆ ಎಂಬುದಾಗಿ ತಿಳಿದು ತಂದೆ ಏನು ಮಾಡ್ತಾನೆ ಇದು ಈಗ ಕೊಡೋದಿಲ್ಲ ಮುಂದೆ ನಿನಗೆ ದೊಡ್ಡವನಾದ ಮೇಲೆ ನಿನಗೆ ಕೊಡುತ್ತೇನೆಂಬುದಾಗಿ ಹೇಳೋದನ್ನು ನೋಡುತ್ತೆ ಅದೇ ರೀತಿಯಲ್ಲಿ ನಾವು ಸಹ ನಮಗೆ ಗೊತ್ತೇರುವ ನಮಗೆ ನಮ್ಮ ಶಕ್ತಿಗೆ ಮೀರಿ ನಮ್ಮ ಸಾಮರ್ಥ್ಯದೇ ಮೀರಿ ನಾವು ಕೇಳುವಾಗ ದೇವರು ಸಹ ನಮಗೆ ನಿನ್ನ ತಡ ಮಾಡು ವೆಯ್ಟ್ ಮಾಡು ನೀ ಅಷ್ಟರ ಮಟ್ಟಿಗೆ ದೊಡ್ಡವನಾದ ಮೇಲೆ ನಿನಗೆ ಅದನ್ನು ಓಡಿಸುವುದಕ್ಕೆ ಅದನ್ನು ಉಪಯೋಗ ಮಾಡೋದಕ್ಕೆ ನಿನಗೆ ಸಾಮರ್ಥ್ಯ ಬರ್ತತೆ ಅವಾಗ ಕೊಡುತ್ತೆ ಎಂಬುದಾಗಿ ಸಹ ದೇವರು ಉತ್ತರ ಕೊಡಬಹುದು ಇದು ಸಹ ದೇವರಿಂದ ಬರುವಂಥ ಉತ್ತರವೇ ಮತ್ತು ಅದೇ ಹುಡುಗ ಕಾಲೇಜ್ ಹೋಗುತ್ತಿರುವಾಗ ತಂದೆ ಹತ್ರ ಬಂದು ಅಪ್ಪಾಜಿ ನಾನು ಸ್ಕೂಲ್ ಫೀಸ್ ಕಾಲೇಜ್ ಫೀಸ್ ಕಟ್ಟಬೇಕು ಎಕ್ಸಾಮ್ ಫೀಸ್ ಕಟ್ಟಬೇಕು ಇವತ್ತು ಕಟ್ಟಬೇಕಂತ ಕಟ್ಟೋದು ಕೊನೆಯ ದಿನ ಎಂಬುದಾಗಿ ತಂದೆ ಹತ್ರ ಬಂದು ಕೇಳುವಾಗ ಆ ತಂದೆಯು ತಡ ಮಾಡದೆ ನನ್ನ ಮಗನಿಗೆ ಇವತ್ತು ಫೀಸ್ ಕಟ್ಟಲಿಲ್ಲ ಅಂದರೆ ಅವನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಅವನು ಮುಂದೆ ಓದೋಕ್ಕೆ ತೊಂದರೆ ಆಗುತ್ತೆ ಎಂಬುದಾಗಿ ತಿಳಿದು ಅವಶ್ಯಕತೆ ಇರುವ ಸಮಯದಲ್ಲಿ ಅವನ ಕಡೆ ಒಂದು ವೇಳೆ ದುಡ್ಡು ಇಲ್ಲದಿದ್ದರೂ ಸಾಲ ಮಾಡಿ ಆದರೂ ಈಗಲೊಬ್ಬ ತಂದೆಗಳು ಒಳ್ಳೆ ತಂದೆಗಳು ಏನು ಮಾಡ್ತಾರೆ ಮಗನಿಗೆ ಪೀಸ್ ಆ ಸಮಯಕ್ಕೆ ಸಡನ್ಲಿ ಕೊಡ್ತಾರೆ ಅದೇ ರೀತಿಯಲ್ಲಿ ನಮ್ಮ ದೇವರು ನಮ್ಮ ಅವಶ್ಯಕತೆಗೆ ನಮ್ಮ ಹಿತವಾಗಿ ಬಯಸುವಂಥ ದೇವರು ನಮಗೆ ಬೇಕಾಗಿರೋದನ್ನು ತಕ್ಷಣವೇ ದಯಪಾಳಿಸ್ತಾನೆ ಅಪ್ಪ ಇದನ್ನು ನಾವೇನು ತಿಳಿದುಕೊಳ್ಳುತ್ತೇವೆ ದೇವರ ಚಿತ್ತಕ್ಕನುಸಾರವಾಗಿ ನಾವು ಪ್ರಾರ್ಥನೆ ಮಾಡಬೇಕು ನಮ್ಮ ಅವಶ್ಯಕತೆ ನಾವು ಪ್ರಾರ್ಥನೆ ಮಾಡಬೇಕು ಆವಾಗ ದೇವರು ತಕ್ಷಣ ಉತ್ತರ ಕೊಡ್ತಾನೆ ನಾವು ನೋಡಿದ್ವಿ ಆ ಸಣ್ಣ ಹುಡುಗ ಕೇಳುವಾಗ ಕೊಡಿಸೋದಿಲ್ಲ ಎಂಬುದಾಗಿ ತಂದೆಯ ಉತ್ತರ ಕೊಟ್ಟನು ಅದು ಸಹ ದೇವರು ಕೊಡುವಂಥ ಉತ್ತರನೇ ಆ ಮಗನು ದೊಡ್ಡ ಹನ್ನೆರಡು ವರ್ಷಕ್ಕೆ ಬಂದಾಗ ಗಾಡಿ ಕೇಳಿದಾಗ ಅವನಿಗೆ ಮುಂದೆ ಕೊಡ್ತೇನೆ ಇನ್ನು ದೊಡ್ಡವನ್ನ ಆಗಣೆ ಕೊಡ್ ಕೊಡಿಸ್ತೇನೆ ಎಂಬುದಾಗಿ ಹೇಳಿದ ಅದು ಸಹ ದೇವರು ಕೊಡುವಂಥ ಉತ್ತರವೇ ಆ ಕಾಲೇಜ್ ಫೀಸ್ ಕೇಳಿದಾಗ ಸಡನ್ಲಿ ಆತನು ತಡ ಮಾಡದೆ ಆವತ್ತು ಮಾರನೇ ದಿವಸವೇ ತನ್ನ ಮಗನಿಗೆ ಶಾಲೆಗೆ ಕಟ್ಟಬೇಕಾದ ಫೀಸನ್ನು ಕ ಕೊಟ್ಟು ಆತನ ಕೇಳಿದಂಥ ಮನವಿಗೆ ಉತ್ತರ ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಅವಶ್ಯಕತೆಯನ್ನು ದೇವರು ಇರುವಾಗ ಅದನ್ನು ತಡ ಮಾಡದೆ ನಮಗೆ ಕೊಟ್ಟೇ ಕೊಡ್ತಾನೆ ಅದರಿಂದ ಅದಕ್ಕೆ ಯೇಸು ಕೃಷ್ಣ ಸಹ ನಮಗೆ ಪರಲೋಕದ ಪ್ರಾರ್ಥನೆ ಹೇಳಿಕೊಡುವಾಗ ಪರಲೋಕದಲ್ಲಿ ನಿನ್ನ ಚಿತ್ತ ನೆರವೇರುವಂತೆ ಭೂಲೋಕದಲ್ಲಿಯೂ ನಿನ್ನ ಚಿತ್ತ ನೆರವೇರಲಿ ಎಂಬುದಾಗಿ ಅಲ್ಲಿ ಪರಲೋಕದ ಪ್ರಾರ್ಥನೆಯನ್ನು ಕಳಿಸುವಾಗ ದೇವರು ನಮಗೆ ಕಳಿಸುತ್ತಾನೆ ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನು ಸಹ ಗೆದ್ಸೆಮಣೆ ತೋಟದಲ್ಲಿ ಪ್ರಾರ್ಥನೆ ಮಾಡುವಾಗ ನನ್ನ ತಂದೆಯೇ ಸಾಧ್ಯವಾಗಿದ್ದರೆ ಈ ಪಾತ್ರೆಯು ನನ್ನಿಂದ ಬಿಟ್ಟು ಹೋಗಲಿ ಹೇಗೂ ನನ್ನ ಚಿತ್ತವಾಗಿ ಆಗದಂತೆ ನಿನ್ನ ಚಿತ್ತದಂತೆಯೇ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡುವುದನ್ನು ನಾವು ಸತ್ಯವೇದದಲ್ಲಿ ನೋಡುತ್ತೇವೆ ಯಾಕೆ ದೇವರಿಗೆ ಯೇಸುಕ್ರಿಸ್ತನಿಗೆ ದೇವರ ಚಿತ್ತ ಗೊತ್ತಿಲ್ವ ಹೀಗೇ ಈ ರೀತಿಯಲ್ಲಿ ಆತನ ಪ್ರಾಣ ಬಿಟ್ಟು ದೇವರ ಚಿತ್ತವನ್ನು ನೆರವೇರಿಸಬೇಕೆಂಬುದಾಗಿ ಎಲ್ಲ ಗೊತ್ತಿದ್ದರೂ ನಿನ್ನ ಚಿ ನನ್ನ ಚಿತ್ತವಲ್ಲ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋ ಕಾರಣ ಏನು ನಾವು ನೀವುಗಳು ಈ ರೀತಿಯಲ್ಲೇ ಪ್ರಾರ್ಥನೆ ಮಾಡಬೇಕೆಂಬುದಕ್ಕಾಗಿ ದೇವರು ಯೇಸು ಕ್ರಿಸ್ತನು ನಮಗೆ ಮಾದರಿಯನ್ನು ತೋರಿಸಿಕೊಟ್ಟಿದ್ದಾರೆ ಆತನ ದೇವರ ಚಿತ್ತ ಎಲ್ಲವನ್ನೂ ಗೊತ್ತಿದ್ದ ಯೇಸು ಕ್ರಿಸ್ತನು ಹೀಗೆ ಪ್ರಾರ್ಥನೆ ಮಾಡ್ತಾರೆ ಅಂದೆಯೇ ಈ ಪಾತ್ರೆಯಿಂದ ತೊಲಗಬೇಕ ಸಾಧ್ಯವಾದ ತೊಲಗಲಿ ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತದಂತೆಯೇ ಆಗಲಿಂದ ಪ್ರಾರ್ಥನೆ ಮಾಡುವ ಒಂದು ಮಾದರಿಯನ್ನು ನಮಗೆ ಪ್ರಾರ್ಥನೆಯ ಮಾದರಿ ಜೀವಿತವನ್ನು ನಮಗೆ ತೋರಿಸಿದ್ದಾರೆ ನಾವು ಸಹ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕು ಸದುರ ಸಿಗಬೇಕೆಂದರೆ ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡೋಣ ದೇವರ ಆಜ್ಞೆಯನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವಿ ಆತನಿಂದ ಪ್ರಾರ್ಥನೆಗೆ ಸದುತ್ರವನ್ನು ಹೊಂದಿಕೊಳ್ಳೋಣ ನಾವು ಹೀಗೆ ಪ್ರಾರ್ಥಿಸುವಾಗ ಖಂಡಿತ ನಮ್ಮ ದೇವರು ನಮ್ಮ ಪ್ರಾರ್ಥನೆ ಕೇಳಿ ಸದುತ್ರವನ್ನು ದಯಪಾಲಿಸುವ ದೇವರಾಗಿದ್ದಾನೆ ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರಾಗಿದ್ದಾನೆ ಪ್ರಾರ್ಥಿಸೋಣ ದೇವರಿಂದ ಹೊಂದಿಕೊಳ್ಳೋಣ ಮತ್ತು ನಾವು ಯಾವತ್ತು ಕೂಸುಗಳಾಗಿ ಸಣ್ಣ ಮಕ್ಕಳಾಗಿಯೇ ಲೋಕದ ಸಂಗತಿಗಳಿಗಾಗಿಯೂ ವ್ಯಕ್ತಿಗೆ ನಮ್ಮ ಅಗತ್ಯ ಗದ್ದೆಗಳಿಗಾಗಿಯೂ ಮಾತ್ರ ಪ್ರಾರ್ಥಿಸದೆ ನಾವು ಆತ್ಮಿಕ ವಿಷಯದಲ್ಲಿ ದೊಡ್ಡವರಾಗಿ ಗಟ್ಟಿಯಾದ ಪದಾರ್ಥವನ್ನು ಊಟ ಮಾಡುವವರಾಗಿ ನಾವು ದೇವರ ಚಿತ್ತವನ್ನು ಅರಿತವರಾಗಿ ಪ್ರಾರ್ಥಿಸೋಣ ದೇವರಿಂದ ಸದೃಢ ಹೊಂದೋಣ ದೇವರು ಈಗ ಆಗುವಂತೆ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡಿಸಲಿ ಆಮೇನ್ ಆಮೇಲೆ